ವರದಿಗಾರರು ನಿಂಗಣ್ಣ ಜಡಿ ವಡಗೇರಾ. ಸಂವಿಧಾನ ಸರ್ವಜಾತಿಗಳ ಪವಿತ್ರ ಗ್ರಂಥ, ಯಾದಗಿರಿ ಶಾಸಕರು ಚನ್ನಾರೆಡ್ಡಿ ಪಾಟೀಲ್,ಏಳಿದರು. ವಡಗೇರಾ, ನಮ್ಮ ಭಾರತದ ಸಂವಿಧಾನವು ಎಲ್ಲಾ ದೇಶಗಳ ನೆಚ್ಚಿನ ಮತ್ತು ಮಾದರಿ ಸಂವಿಧಾನ ಇದಾಗಿದೆ ಎಂದು ಯಾದಗಿರಿ ಮತಕ್ಷೇತ್ರದ ಶಾಸಕರಾದ ಚೆನ್ನಾರೆಡ್ಡಿಗೌಡ ಪಾಟೀಲ್ ತುನ್ನೂರು ಹೇಳಿದರು. ವಡಗೇರಾ ಪಟ್ಟಣದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಜಿಲ್ಲಾಡಳಿತ ಜಿಲ್ಲಾ ಪಂಚಾಯಿತಿ ಸಮಾಜ ಕಲ್ಯಾಣ ಇಲಾಖೆ ತಾಲೂಕು ಪಂಚಾಯಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವು ಸರ್ವಜಾತಿಗಳ ಪವಿತ್ರ ಗ್ರಂಥವಾಗಿದೆ. ಬಡವ ದಿನ ದಲಿತರ ಅಭಿವೃದ್ಧಿಗಾಗಿ ಅವರು ಸಂವಿಧಾನ ರಚಿಸಿದ್ದಾರೆ. ಪ್ರತಿಯೊಬ್ಬರು ಸಂವಿಧಾನವನ್ನು ಗೌರವಿಸಬೇಕು. ನಮ್ಮ ಸಂವಿಧಾನದಲ್ಲಿ ಮಹಿಳೆಯರಿಗೆ ಅತ್ಯುತ್ತಮ ಗೌರವ ಸ್ಥಾನಮಾನ ನೀಡಿದೆ ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ವಡಗೇರಾ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ ಮಲ್ಲಿಕಾರ್ಜುನ ಸಂಗ್ವಾರ, ಯಾದಗಿರಿ ಗ್ರಾಮೀಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮರೇಪ್ಪ ಬಿಳಾರ, ಸಂಗು ಗೌಡ ಮಾಲಿ ಪಾಟೀಲ್, ದಲಿತ ಸಂಘರ್ಷ ಸಮಿತಿಯ ಮುಖಂಡ ಗುರು ನಾಟೇಕಾರ್, ಗ್ರಾಮ ಪಂಚಾಯಿತಿ ಸದಸ್ಯ ಶರಣು ಕುರಿ, ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಾ ಅಧ್ಯಕ್ಷ ಅಬ್ದುಲ್ ಚಿಗಾನೂರ, ಫಕೀರ್ ಅಹ್ಮದ್ ಮರಡಿ, ರೈತ ಸಂಘದ ತಾಲೂಕು ಅಧ್ಯಕ್ಷ ಮಲ್ಲಣ್ಣ ನೀಲಹಳ್ಳಿ, ಮಾದಿಗ ದಂಡೋರ ತಾಲೂಕು ಅಧ್ಯಕ್ಷ ಶರಣು ಕುರ್ಕಳ್ಳಿ, ಶರೀಫ್ ಕುರಿ, ಮಲ್ಲಿಕಾರ್ಜುನ ಈಟಿ ಪಟ್ಟಣದ ಮುಖಂಡರು, ಶಿಕ್ಷಕ ಸಿಬ್ಬಂದಿ ವರ್ಗದವರು ಹಾಗೂ ವಿವಿಧ ಸಂಘಟನೆ ಮುಖಂಡರು, ವಿದ್ಯಾರ್ಥಿಗಳು ಮತ್ತು ಇನ್ನಿತರರು ಉಪಸ್ಥಿತರಿದ್ದರು.
ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಾ. ಸೊ ಈ ಸ್ಮರಣೀಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಕಾರ್ಯಕ್ರಮವನ್ನು ಉದ್ಘಾಟಿಸತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಚನ್ನಡಿ ಗೌಡ್ರೆ, ನಮ್ಮ ಮರಿಯಪ್ಪ ಅವರೇ,
ಅಧ್ಯಕ್ಷರೇ, ಸದಸ್ಯರೇ, ಗಣ್ಯರೇ ಹಾಗೂ ಶಾಲೆಯ ಎಲ್ಲ ಮುಖ್ಯ ಗುರುಗಳೇ, ತಮ್ಮೆಲ್ಲರಿಗೂ ನನ್ನ ವಂದನೆಗಳನ್ನು ಹೇಳುತ್ತೇನೆ. ಮೊದಲನೆಯದಾಗಿ ನಾವು ಇಷ್ಟೆಲ್ಲ ಮುಂದೆ ಬರಲು ಕಾರಣ ಮತ್ತು ನಾವಿಷ್ಟು ಚೆನ್ನಾಗಿರಲು ಕಾರಣ.
ನಾವು ಫಸ್ಟ್ ಬಂದಾಗ ಯಾರು ಇಲ್ಲ ಜಗಳಾಡಕತ್ತಿದ್ರು. ಇಲ್ಲಿ ಅಂಬೇಡ್ಕರ್ ಅವ್ರು ಹೇಳಿದ್ರು ಸಮಾನತೆ ಇರ್ಬೇಕು, ಈಕ್ವಾಲಿಟಿ ಇರ್ಬೇಕಂತೆಲ್ಲ ಬೇರೆ ಬೇರೆ ದೇಶಕ್ಕೆ ಹೋಗ್ಬಂದ್ರು. ಅವ್ರ ಇಲ್ಲೊಬ್ರು ಯಾರೋ ಅಂಕಲ್ ನಿಂತ ಅವ್ರಿಗೆ ಏನ್ ತಗೋಬೇಡ್ರಿ. ಅದೇ ಅವ್ರು ಯಾರ್ ಮಾಡಕತ್ತೀರಿ ಇದನ್ನ, ಇಲ್ಲಿ ಹುಡುಗರಿಗೆ ಕೂಡಕ್ ಮಾಡ್ಬೇಕಿಲ್ಲ ಅಂತಂದ್ರಿ. ಅದ್ರ ಬದಲು ಅವ್ರು ಮಾಡೋದ್ರ ಬದಲು ನಾವೇನಾರು ತಗೊಂಡ್ ನೀವೇ ತಂದ್ ಹಾಕಿದ್ರೆ ಹುಡುಗರಿಗೆ ಕೂಡಕ್ ಆಗ್ತಿತ್ತು. ಅದನ್ ಬಿಟ್ಟು ಅದನ್ನೆಲ್ಲ ಟೈಮ್ ವೇಸ್ಟ್ ಮಾಡ್ಬಾರ್ದಂತ ಅಂತಾರ ದೊಡ್ಡರು. ಅದೇ ತರ ನೀವು ಕೂಡ ಇಲ್ಲಿ ನಮಗೆಲ್ಲ ಟೈಮ್ ವೇಸ್ಟ್ ಮಾಡ್ಸಿದ್ರಿ. ಮತ್ತೆ ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಬಾಳ ಈಕ್ವಾಲಿಟಿ ಇರ್ಬೇಕು, ಮತ್ತೆ ರೈಟ್ ಟು ಈಕ್ವಾಲಿಟಿ ಅಂತೆಲ್ಲ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಬರೀತಾ ಇದಾರೆ. ಆದ್ರೆ ಅದನ್ನ ಯಾರು ಪಾಲನೆ ಮಾಡ್ತಾ ಇಲ್ಲ. ಹೇಳ್ಬೇಕಂದ್ರೆ ಇಲ್ಲಿ ಅಂಬೇಡ್ಕರ್ ಅವ್ರ ಅಭಿಮಾನಿಗಳಿದೀವಿ, ಮತ್ತೆ ಯಾರು ವಹಿಸ್ಕೊಂಡಿದೀವಿ ಕೆಲಸ ಅವ್ರು ಮಾಡ್ಬೇಕಂತ ನೀವ್ ಅಂತೀರಿ. ಅದ್ರ ಬದಲು ನಾವ್ ಕೆಲಸ ಮಾಡಿ ಮುಗಿಸ್ಬಿಟ್ಟಿದ್ರ ಅಂದ್ರೆ ನಿಮ್ಗೆ ಇಷ್ಟ ಇರ್ತಿದಿಲ್ಲ. ಮತ್ತೆ ಅಂಬೇಡ್ಕರ್ ಅವ್ರು ಹೇಳಿದಾರೆ ಎಲ್ರಿಗೂ ಸಮಾನತೆ ಇರ್ಬೇಕಂತೇಳಿ. ನಾವು ಬಹಳಷ್ಟು ಕಡೆ ನೋಡ್ಬೇಕಂದ್ರೆ ಎಲ್ಲಿ ಸಮಾನತೆನ ಕಾಣ್ತಾ ಇಲ್ಲ. ಮತ್ತೆ ಯಾರು ಓದಿದಾರೋ ಅವ್ರಿಗೆ ಅಷ್ಟೇ ಬಾಳ ಪ್ಲೇಸ್ ಕೊಡ್ತಾ ಇದಾರೆ ನಮ್ಮ ಇಂಡಿಯಾದಲ್ಲಿ. ಮತ್ತೆ ಓದ್ಲಾರ್ದವ್ರಿಗೆ ಏನು ಪ್ಲೇಸ್ ಕೊಡ್ತಾನೆ ಇಲ್ಲ. ಬಾಳ ಓದ್ಬೇಕು ಓದ್ಬೇಕಂದ್ರೆ ಅದು ಓದೋದ್ರಿಂದ ಏನೂ ಇಲ್ಲ. ಅದ್ರೊಳಗಿರೋ ಅವ್ರು ಎಷ್ಟು ಓದಿರ್ತಾರ ಅದ್ರ ನಾಲೆಜ್ ಅವ್ರಿಗೆ ಆದ ಇಲ್ಲ ಅಂತ ಚೆಕ್ ಮಾಡ್ಬೇಕು. ನಾ ಅದೇ ತರ ಹೇಳಿದಾಗೆ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಮೂರ್ ಇದಾವೆ. ಅವು ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ. ಅದ್ರಲ್ಲಿ ಎಲ್ರು ಅವ್ರವ್ರ ಕೆಲಸ ಅವ್ರವ್ರ ಮಾಡ್ತಾರೆ. ಅದು ಕರೆಕ್ಟ್ ಆಗಿ ಎಲ್ಲ ರೈಟ್ಸ್ ಬೇಕಂತ ಕೇಳ್ತಿದ್ರೆ ಅದೇ ತರ ಡ್ಯೂಟೀಸ್ ಕೂಡ ಇದಾವೆ. ಅಂದ್ರೆ ಹಕ್ಕುಗಳು ಬೇಕಂದ್ರೆ ಅದು ಕಾರ್ಯಗಳನ್ನು ಇದಾವೆ. ಅವು ಸುಮ್ನೆ ಹಕ್ಕು ಕೇಳ್ತಾರ, ಯಾರು ಕಾರ್ಯಗಳನ್ನು ಕರೆಕ್ಟ್ ಆಗಿ ಪಾಲನೆ ಮಾಡ್ತಾ ಇಲ್ಲ. ಕರ್ತವ್ಯಗಳನ್ನು ಯಾರು ಪಾಲನೆ ಮಾಡ್ತಾ ಇಲ್ಲ. ಈಗ ಪಾಲನೆ ಮಾಡ್ಬೇಕಂತ ನಾ ಹೇಳ್ತಾ ಇದ್ದೀನಿ. ಬಾಳ ಎಜುಕೇಶನ್ ತಗೋಕ್ ಹೋಗ್ಬೇಡ್ರಿ. ನಾವ್ ತಗೊಂಡ್ರೆ ಎಜುಕೇಶನ್ ಅಲ್ಲಿ ನಮ್ಗೆ ಏನ್ ಬರ್ತದ ಅಂತ ಹೇಳ್ಕಶಿಂದ ನೋಡ್ಕೇಶಿಂದ ಉಪಯೋಗ ಮಾಡ್ರಿ. ಮತ್ತೆ ಪೇರೆಂಟ್ಸ್ ಹೇಳ್ತಾರ, ಅದು ಹೇಳ್ತಾರ ಅಂತ ಹೇಳ್ಸಿ ನಾವ್ ಓದಕ್ ಹೋಗ್ಬೇಡ್ರಿ. ಇಲ್ದಾರ ನಾವ್ ಓದ್ಬೇಕ್ ಅನ್ಸಿದ್ರ ಓದ್ರಿ, ಇಲ್ಲಾಂದ್ರ ಬಿಡ್ರಿ. ದೊಡ್ಡವರು ಅವ್ರ ತರ ರೆಸ್ಪೆಕ್ಟ್ ಸಿಗುತ್ತೆ. ನಾವೇನಾದ್ರೂ ಓದ್ಲಿಲ್ಲ ಬರಿಲ್ಲ ಅಂದ್ರೆ ಅಲ್ಲಿ ನೀರ್ ತಗೊಂಬ, ಇಲ್ಲಿ ನೀರ್ ತಗೊಂಬ ಅಂತ ಹಿಂಗೆ ನೀರ್ ತಗೋಕಂದ್ರೆ ಕಳಿಸ್ಬಿಡ್ತಾರ. ನಾವ್ ಓದಿರಂತರ ಏನೋ ಒಂದ್ ಸಾಧನೆ ಮಾಡ್ಬೇಕು, ಒಂದ್ ಒಟ್ಟು ದೊಡ್ಡ ಕಡೆ ನಿಂದಿರ್ಬೇಕು ಅನ್ನೋದ್ ಇರ್ಬೇಕು ಮನಸ್ನಾಗ. ಆಯ್ತು, ಇಷ್ಟ ಹೇಳಲು ಅವಕಾಶ ಕೊಟ್ಟ ನನ್ನೆಲ್ಲರಿಗೂ ಧನ್ಯವಾದ.